ಶಿಕ್ಷಕರೇ ಮೀನರಾಶಿಯ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಬರ್ತಕ್ಕಂಥ ವರ್ಷ ಭವಿಷ್ಯ ಈ ವರ್ಷದಲ್ಲಿ ರಾಶಿಯವರಿಗೆ ಅದು ಏನು ಫಲ ಸಿಗ್ತಾ ಇರುವಂತದ್ದು ಏನ್ ಪ್ಲಾನ್ ಮಾಡ್ಕೋಬೇಕು ಏನ್ ಪ್ರಿಪರೇಷನ್ ಇದ್ರೆ ಚೆನ್ನಾಗಿರುತ್ತೆ ಮತ್ತೆ ಈ ವರ್ಷದಲ್ಲಿ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ಮತ್ತು ನಿಮ್ಮ ಆರ್ಥಿಕ ಜೀವನ ಯಾವ ತರ ಇರುತ್ತೆ ನಿಮ್ಮ ಕುಟುಂಬದ ದಾಂಪತ್ಯ ಜೀವನ ಯಾವ ತರ ಇರುತ್ತೆ ಸಂಬಂಧಗಳು ತರ ಇರುತ್ತೆ ಆರೋಗ್ಯ ಯಾವ ತರ ಇರುತ್ತೆ ಶಿಕ್ಷಣ ಯಾವ ತರ ಇರುತ್ತೆ ಇನ್ನು ಈ ಒಂದು ವರ್ಷದಲ್ಲಿ ನಿಮಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಫಲಗಳು ಯಾವುದು ಮತ್ತೆ ನಿಮಗೆ ಪರಿಹಾರಗಳು ಯಾವುದು ನೀವು ಏನು ಪರಿಹಾರ ಮಾಡಿಕೊಂಡ್ರೆ ಅದ್ಭುತವಾದ ಫಲ ಸಿಗುತ್ತೆ ಜೊತೆಗೆ ನಿಮಗೆ ಅದೃಷ್ಟದ ತಿಂಗಳುಗಳು ಯಾವುದು ಈ ವರ್ಷದಲ್ಲಿ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದೃಷ್ಟದ ತಿಂಗಳುಗಳು ಯಾವುದು ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇನ್ನು ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಶ್ವಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದಿಷ್ಟು ಗ್ರಹಗಳ ಬದಲಾವಣೆಗಳನ್ನ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ ನಾವೀಗ ನೋಡ್ಬೇಕಲ್ಲ ಅದನ್ನ ನೋಡ್ಕೊಂಡ್ಬೇಡೋಣ ನೋಡಿ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಬರ್ತಾರೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ನಲ್ಲಿ ಗುರು ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಾರೆ ಡಿಸೆಂಬರ್ನಲ್ಲಿ ಗುರು ವಕ್ರಿಯನಾಗುವಂಥದ್ದು ಇನ್ನು ಇನ್ನು ಮೀನರಾಶಿಯಲ್ಲಿ ಶನಿ ಇರತಕ್ಕಂಥದ್ದು ಆ ರಾಹು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿ ಕುಂಭರಾಶಿಯಲ್ಲಿ ಇರ್ತಾರೆ ನಂತರ ಡಿಸೆಂಬರ್ನಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರತಕ್ಕಂಥದ್ದು ಇನ್ನು ಕೇತು ಈ ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ಸಿಂಹ ರಾಶಿಯಲ್ಲಿರ್ತಾರೆ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು ನಂತರ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಗೆ ಬಂದವರು ವರ್ಷದ ಅಹ್ ಹದಿನೆಂಟು ತಿಂಗಳವರೆಗೆ ಅಲ್ಲೇ ಸ್ಥಿತನಾಗಿರ್ತಾರೆ ಇದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇರ್ತಕ್ಕಂತಹ ಸಂಚಾರದ ಒಂದು ಫಲ ಯಾವ ರೀತಿ ಇರುತ್ತೆ ನಿಮ್ಮ ಜೀವನದ ಮೇಲೆ ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ನೋಡ್ಬೇಕಾಗುತ್ತೆ ನೋಡಿ ಅಂದ ತಕ್ಷಣ ಬಹಳಷ್ಟು ಒಳ್ಳೆಯ ಗುಣ ಇರತಕ್ಕಂಥವ್ರು ರಾಶಿಯವರು ಸಹಜವಾಗಿಯೇ ತುಂಬಾನೇ ಕರುಣಾಮಯಿಗಳಾಗಿರುವಂಥದ್ದು ಭಾವನಾತ್ಮಕ ವ್ಯಕ್ತಿಗಳು ಇನ್ನು ಕನಸುಗಾರರಾಗಿರುವಂಥದ್ದು ಸೃಜನಶೀಲ ಮತ್ತು ಕಲಾತ್ಮಕವಾಗಿರತಕ್ಕಂತಹ ಮನೋಭಾವವನ್ನು ಹೊಂದಿರತಕ್ಕಂತಹ ರಾಶಿಯವರು ಈ ದಯೆ ಅನುಕಂಪ ಅನ್ನುವಂಥದ್ದು ಮೀನರಾಶಿಯಲ್ಲಿ ನೋವು ಮತ್ತು ಭಾವನೆಗಳನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಇನ್ನು ಇವರು ಇತರರಿಗೆ ಸಹಾಯ ಮಾಡತಕ್ಕಂಥದ್ರಲ್ಲಿ ಯಾವಾಗಲೂ ಸಿದ್ಧಾಸ್ತ್ರಾಗಿರ್ತಕ್ಕಂಥದ್ದು ಇನ್ನು ಸಂಗೀತ ಕಲೆ ಬರಹ ನೃತ್ಯ ಮುಂತಾದ ಕಲಾತ್ಮಕ ಕ್ಷೇತ್ರಗಳಲ್ಲಿ ಇವರ ಹೆಚ್ಚಿನ ಒಂದು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು ಮೀನ್ರಾಶಿಯವರು ಅಹ್ ಇಂತಹ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸ್ತಾರೆ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತಹ ಒಂದು ಸ್ವಭಾವ ಇರುವಂತದ್ದು ಯಾವುದೇ ಸನ್ನಿವೇಶಕ್ಕೆ ಸುಲಭವಾಗಿ ಹೊಂದಿಕೊಳ್ಳತಕ್ಕಂತಹ ಒಂದು ಗುಣ ಈ ರಾಶಿಯಲ್ಲಿ ಇರತಕ್ಕಂಥದ್ದು ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ರಾಶಿಯವರಿಗೆ ಬಹಳಷ್ಟು ಸವಾಲುಗಳಿದೆ ಅಷ್ಟೇ ಒಳ್ಳೆ ಫಲಗಳು ಕೂಡ ಕೂಡಿರತಕ್ಕಂಥದ್ದು ಆ ಕಠಿಣವಾಗಿರ್ತಕ್ಕಂಥ ಪರಿಶ್ರಮ ಮತ್ತು ಕಠಿಣವಾಗಿರ್ತಕ್ಕಂತಹ ಒಂದು ಸನ್ನಿವೇಶವನ್ನ ಯಾವ ರೀತಿ ನಿಭಾಯಿಸಿಕೊಂಡು ಅದ್ಭುತವಾಗಿರ್ತಕ್ಕಂತ ಫಲಗಳನ್ನ ಪಡ್ಕೋತೀರಿ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಅಂದ್ರೆ ನಿಮ್ಮ ವೃತ್ತಿ ಜೀವನ ವಿಶೇಷವಾಗಿ ನಿಮ್ಮ ವೃತ್ತಿ ಜೀವನ ನೋಡಿ ಉದ್ಯೋಗದಲ್ಲಿ ಈ ವರ್ಷ ಸಾಕಷ್ಟು ಸವಾಲುಗಳನ್ನ ಎದುರಿಸಬಹುದಾಗಿದ್ರೂ ಕೂಡ ಆರಂಭದಲ್ಲಿ ನಿಮ್ಮ ಕೆಲಸಕ್ಕೆ ಸರಿಯಾದ ಮನ್ನಣೆ ಸಿಗದೆ ಇರಬಹುದು ಅನೇಕ ಸವಾಲುಗಳಾಗ್ಬಹುದು ಆದರೆ ವರ್ಷದ ಮಧ್ಯಭಾಗದ ನಂತರ ಪರಿಸ್ಥಿತಿ ಸುಧಾರಿಸತಕ್ಕಂಥದ್ದು ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಬಹಳ ಯಶಸ್ಸು ಸಿಗುತ್ತೆ ವ್ಯಾಪಾರಸ್ಥರಿಗೆ ಹೊಸ ಅವಕಾಶಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಅವರಿಗೆ ಉದ್ಯೋಗ ವೃತ್ತಿ ಜೀವನದಲ್ಲಿ ಒಂದು ಒಳ್ಳೆಯ ಫಲಗಳ ಜೊತೆಯಲ್ಲಿ ಅನೇಕ ಸವಾಲುಗಳಿಂದ ಕೂಡಿರುವಂತದ್ದು ನೀವು ಎಲ್ಲೂ ಯಾವ ಮಾಡೋ ಹಾಗಿಲ್ಲ ಎಲ್ಲೂ ನಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ ಹೆಚ್ಚಿನ ಒಂದು ಪ್ರಯತ್ನ ಹೆಚ್ಚಿನ ಒಂದು ಅಹ್ ಒಂದು ಎಫರ್ಟ್ ಅನ್ನ ನೀವು ಹಾಕಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುವಂಥದ್ದು ಇನ್ನು ನಿಮ್ಮ ಆರ್ಥಿಕ ಜೀವನ ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು ಒಳ್ಳೇದು ಅನಗತ್ಯವಾದ ಖರ್ಚುಗಳನ್ನ ನಿಯಂತ್ರಿಸ್ತಕ್ಕಂಥದ್ದು ಬಹಳ ಮುಖ್ಯ ಹೂಡಿಕೆ ಮಾಡತಕ್ಕಂತ ಸಂದರ್ಭದಲ್ಲಿ ಪಣಿ ಪರಿಣಿತರ ಸಲಹೆಯನ್ನ ಪಡೆಯುವಂಥದ್ದು ನೀವು ಶೇರ್ ಮಾರ್ಕೆಟ್ ಅಲ್ಲಿ ಮ್ಯೂಚುವಲ್ ಫಂಡ್ ನಲ್ಲಿ ಅಥವಾ ಯಾವುದೋ ಒಂದು ಕಂಪನಿಯಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಯಾವುದೋ ಒಂದು ಬಿಸ್ನೆಸ್ ನಲ್ಲಿ ಅಥವಾ ಯಾರಿಗೋ ದುಡ್ಡು ಕೊಡ್ತಾ ಇದ್ರಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಿ ಅಂತಂದ್ರೆ ಆ ಕ್ಷೇತ್ರದಲ್ಲಿ ನುಡುತ್ತಿರತಕ್ಕಂತಹ ವ್ಯಕ್ತಿಗಳ ಜೊತೆ ಸ ಸೂಕ್ತ ಸಮಾಲೋಚನೆಯನ್ನು ನಡೆಸಿ ಅವರಿಂದ ಒಂದು ಸಲಹೆಯನ್ನು ತೆಗೆದುಕೊಂಡು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಹಣಕಾಸಿನ ಒಳಹರಿವು ನಿಮಗೆ ತುಂಬಾ ಚೆನ್ನಾಗ್ ಆಗುತ್ತೆ ಈ ವರ್ಷದ ಕೊನೆಯಲ್ಲಿ ಆರ್ಥಿಕ ಸ್ಥಿತಿ ತುಂಬಾ ಸ್ಥಿರವಾಗಿರ್ತಕ್ಕಂಥದ್ದು ಹಣಕಾಸಿಗೆ ಸಂಬಂಧಿಸಿರತಕ್ಕಂತಹ ಒಂದು ಅವಕಾಶಗಳು ತುಂಬಾ ಚೆನ್ನಾಗಿದೆ ಈ ಒಂದು ವರ್ಷದಲ್ಲಿ ಇನ್ನು ನಿಮ್ಮ ಕುಟುಂಬ ಅಥವಾ ನಿಮ್ಮ ಸಂಬಂಧಗಳು ಯಾವ ತರ ಇರುತ್ತೆ ಅಂತಂದ್ರೆ ನೋಡಿ ಕುಟುಂಬದಲ್ಲಿ ಸಾಮರಸ್ಯ ಕಾಪಾಡ್ಕೊಳ್ಳಿಕ್ಕೆ ನೀವು ಹೆಚ್ಚು ಒಂದು ಪರಿಶ್ರಮವನ್ನು ಪಡಬೇಕಾಗಬಹುದು ಯಾಕಂತಂದ್ರೆ ಎಲ್ಲರನ್ನ ಒಗ್ಗೂಡಿಸೋದಕ್ಕೆ ಹೆಂಡತಿ ಗಂಡ ಮಕ್ಕಳು ಅಥವಾ ನಿಮ್ಮ ಮನೆಯಲ್ಲಿ ಸದಸ್ಯರಿಗೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಒಂದು ಕುಟುಂಬವನ್ನ ಮುನ್ನಡೆಸ್ಕೊಂಡು ಹೋಗುವಂತ ಅನೇಕ ಸವಾಲುಗಳು ಇರ್ತವೆ ಅದನ್ನ ಹೆಚ್ಚು ಶ್ರಮ ವಹಿಸ್ಬೇಕಾಗ್ತಕ್ಕಂಥ ಸಂದರ್ಭಗಳು ನಿಮ್ಮ ಮಾತುಗಳನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ನಿಮ್ಮ ಸಂಗಾತಿಯ ಜೊತೆ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನ ಇಟ್ಕೊಳುವಂತ ಪ್ರಯತ್ನವನ್ನ ಮಾಡ್ಕೋಬೇಕು ಅವಿವಾಹಿತರಿಗೆ ಹೊಸ ಸಂಬಂಧಗಳು ಶುರು ಆಗುವಂತಹ ಸಾಧ್ಯತೆ ಇದೆ ಮದುವೆ ಆಗಿಲ್ಲ ಅಂತಂದ್ರೆ ಈ ವರ್ಷ ಮದುವೆ ಆಗುವಂತ ಯೋಗಗಳು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು ಈ ವರ್ಷದಲ್ಲಿ ಇನ್ನು ನಿಮ್ಮ ಈ ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಆರೋಗ್ಯ ನಿಮ್ಮ ಶಿಕ್ಷಣ ಜೊತೆಗೆ ಅದೃಷ್ಟದ ತಿಂಗಳು ಪರಿಹಾರಗಳು ಇಷ್ಟೆಲ್ಲ ಮಾಹಿತಿ ಆರೋಗ್ಯ ಅಂತ ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸೋಣ ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಮೊನ್ನೆ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಎಂಬತ್ತರಿಂದ ನೂರು ಪುಟ ಅಂದ್ರೆ ಸುಮ್ಮನೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಒಬ್ಬರದೇ ಜನ್ಮ ಜಾತಕ ಫಲ ಅಷ್ಟೊಂದು ವಿಸ್ತೀರ್ಣವಾಗಿರುತ್ತೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರಿಸ್ತಿದ್ರು ಈಗ ಯಾರಿಗಿದೆ ಅದರ ಬಗ್ಗೆ ಸಮಯನೂ ಇಲ್ಲ ಅದ್ರ ಬಗ್ಗೆ ಗೊತ್ತೂ ಇಲ್ಲ ಹಾಗಾಗಿ ಜೆ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೊಳ್ಳಿ ಇನ್ನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮೀನ್ ರಾಶಿ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ನೋಡಿ ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ಸ್ವಲ್ಪ ಏರುಪೇರು ಆಗುವಂತಹ ಸನ್ನಿವೇಶ ಇರುತ್ತೆ ಅಂದ್ರೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ದೊಡ್ಡ ಪ್ರಮಾಣದಂತೇನಿಲ್ಲ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಜೊತೆಗೆ ಆಗಾಗ್ಗೆ ಸ್ವಲ್ಪ ಆಸ್ಪತ್ರೆಗೆ ತೋರಿಸ್ಕೊಳ್ಳುವಂಥದ್ದು ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಜವಾಬ್ದಾರಿ ಗಮನವನ್ನು ಹರಿಸತಕ್ಕಂಥದ್ದು ನಿಮ್ಮ ಆಹಾರದ ಪದ್ಧತಿ ನಿಮ್ಮ ಜೀವನದ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗತ್ತೆ ಯೋಗ ಮತ್ತು ಧ್ಯಾನವನ್ನು ಮಾಡ್ಕೋಬೇಕಾಗತ್ತೆ ದೊಡ್ಡ ಸಮಸ್ಯೆ ಇಲ್ಲದೆ ಇದ್ದರೂ ಕೂಡ ಚಿಂತೆಯನ್ನು ಬಿಡಬೇಕಾಗತ್ತೆ ತಾಳ್ಮೆಯನ್ನು ವಹಿಸ್ಬೇಕಾಗತ್ತೆ ಆರೋಗ್ಯದ ಕಡೆ ಗಮನವನ್ನ ತೆಗೆದುಕೊಳ್ಳಬೇಕು ಇಷ್ಟು ಮಾಡಿದ್ರೆ ಸಾಕು ನಿಮ್ಮ ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿದೆ ಈ ವರ್ಷದಲ್ಲಿ ಇನ್ನು ಶಿಕ್ಷಣ ಅಂದ್ರೆ ಯಾರೋ ವಿದ್ಯಾರ್ಥಿಗಳು ಶಿಕ್ಷಣ ಕಲಿತಾ ಇದಾರೆ ಅಥವಾ ನೀವು ಯಾವುದೋ ಒಂದು ವೃತ್ತಿ ಜೀವನದಲ್ಲಿಯೋ ಅಥವಾ ನಿಮ್ಮ ಅನುಭವದ ಜೀವನದಲ್ಲಿ ಏನೋ ಕಲಿತಾ ಇದೀರಿ ಅಂತಂದ್ರೆ ನೋಡಿ ನೀವೇನು ಒಂದು ಶ್ರಮವನ್ನು ವಹಿಸಿ ಕಲಿತಿರ್ತೀರಿ ಆ ಕಲಿತಕ್ಕೆ ತಕ್ಕ ಪ್ರತಿಫಲ ನಿಮ್ಗೆ ಸಿಗುತ್ತೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮಗೆ ಸಿಗುತ್ತೆ ಆದ್ರೆ ನಿರಂತರ ಪ್ರಯತ್ನ ಇರಬೇಕು ಉನ್ನತ ಶಿಕ್ಷಣಕ್ಕಾಗಿ ಕೆಲವೊಂದು ಜನ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು ಕಲಿಕೆಗಾಗಿ ಅದರಿಂದ ಬಹಳ ಅನುಕೂಲತೆ ಆಗುವಂತಹ ಸಾಧ್ಯತೆಗಳು ಈ ವರ್ಷದಲ್ಲಿ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ನೀನು ಎರಡ್ ಸಾವಿರದ ಇಪ್ಪತ್ತಾರು ಮೀನ್ ರಾಶಿಯವರಿಗೆ ಯಾವ ಒಂದು ತಿಂಗಳು ಬಹಳ ಅದ್ಭುತವಾದ ಫಲಗಳು ಸಿಗ್ತವೆ ಯಾವ ಒಂದು ಹೈಲೈಟ್ ಆಗಿರುವಂತಹ ತಿಂಗಳಿಗೆ ಯಾವುದು ಅದೃಷ್ಟದ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ನೋಡಿ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಕೆಲಸಕ್ಕೆ ಬಹಳಷ್ಟು ಯಶಸ್ಸು ಸಿಗುವಂತಹ ಸಾಧ್ಯತೆಗಳಿದೆ ನಿಮ್ಮ ಆತ್ಮವಿಶ್ವಾಸದಿಂದ ನೀವು ಹೆಚ್ಚಾಗಿ ಇರುವಂತಹ ಸಾಧ್ಯತೆಗಳು ಅದರಿಂದ ಬಹಳ ಒಳ್ಳೆ ಫಲ ನಿಮಗೆ ಸಿಗುತ್ತೆ ಇನ್ನು ವಿಶೇಷವಾಗಿ ಆಗಸ್ಟ್ ತಿಂಗಳಲ್ಲಿ ಆರ್ಥಿಕವಾಗಿ ಒಂದು ಲಾಭಗಳಾಗುವಂತಹ ಸಾಧ್ಯತೆಗಳು ಹೊಸ ಹೂಡಿಕೆಗಳು ಹೊಸ ಆದಾಯದ ಮೂಲಗಳು ಶುರುವಾಗುವಂತಹ ಸಾಧ್ಯತೆಗಳು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಸಿಗುತ್ತೆ ಇನ್ನು ನವೆಂಬರ್ ತಿಂಗಳಲ್ಲಿ ಈ ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಸಿಗುವಂತಹ ಸಾಧ್ಯತೆಗಳು ತುಂಬಾ ಪ್ರಮುಖವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬರುವಂತಹ ಅದ್ಭುತವಾದ ಅದೃಷ್ಟದ ತಿಂಗಳುಗಳು ಅಂತ ಹೇಳಬಹುದು ಏನು ನಿಮಗೆ ಪರಿಹಾರ ನೋಡಿ ಪರಿಹಾರ ಅನ್ನಬೇಕೋ ಅಥವಾ ನಿಮಗೆ ಸಲಹೆ ಅನ್ನಬೇಕೋ ಇದನ್ನಂತೂ ನೀವು ಫಾಲೋ ಮಾಡಲೇಬೇಕಾಗುತ್ತೆ ಈ ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ಒಳ್ಳೆ ಅದ್ಭುತವಾಗಿರತಕ್ಕಂತ ಫಲ ನಿಮಗೆ ಸಿಗುತ್ತೆ ಇರುವಂತಹ ದಟ್ಟ ದಾರಿದ್ರ್ಯಗಳು ನಿವಾರಣೆ ಆಗೋದ್ರ ಜೊತೆಗೆ ನಿಮಗೆ ಅದ್ಭುತವಾದಂತಹ ಯಶಸ್ಸು ಅದ್ಭುತವಾದಂತಹ ಫಲಗಳು ನಿಮಗೆ ಈ ವರ್ಷದಲ್ಲಿ ಸಿಗುತ್ತೆ ಏನು ಒಂದು ಪರಿಹಾರಗಳು ನೋಡಿ ಆ ಪ್ರತಿದಿನ ಪ್ರತಿನಿತ್ಯ ಶ್ರೀ ಓಂ ನಮ ಶಿವಾಯ ಎನ್ನುವಂತಹ ಮಂತ್ರವನ್ನ ಜಪಿಸಬೇಕು ಮತ್ತೆ ಗುರುವಾರ ವಿಷ್ಣುವಿನ ದೇವಾಲಯಕ್ಕೆ ಭೇಟಿಯನ್ನ ನೀಡತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲ ಸಿಗುತ್ತೆ ಜೊತೆಗೆ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯವನ್ನ ಮಾಡತಕ್ಕಂಥದ್ದು ಇದು ನಿಮ್ಮ ಅದೃಷ್ಟವನ್ನ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಜೊತೆಗೆ ನಿಮ್ಮ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ರಿಂದ ಸಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮದ ಫಲ ನಿಮಗೆ ಈ ವರ್ಷದಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ ತುಂಬಾ ಸಿಂಪಲ್ ಆಗಿರುವಂತಹ ಪರಿಹಾರ ನಿಮ್ಮ ಮನೆ ದೇವರು ಪ್ರಾರ್ಥನೆ ಮಾಡ್ಬೇಕು ಮನೆ ದೇವರಿಗೆ ದರ್ಶನವನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳ ಒಳ್ಳೆಯ ಫಲಗಳು ಅದೃಷ್ಟದ ಫಲಗಳು ಸಿಗುವಂತಹ ಸಾಧ್ಯತೆಗಳು ಈ ಒಂದು ವರ್ಷದಲ್ಲಿ ಸಿಗ್ತಾ ಮೀನ್ ಮೀನ್ರಾಶಿಯವರಿಗೆ ಒಂದು ಕಲಿಕೆಯ ವರ್ಷ ಅಂತ ಹೇಳ್ಬೋದು ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆ ಮತ್ತು ತಾಳ್ಮೆ ಸೃಜನಶೀಲತೆಯಿಂದ ನೀವು ಎಲ್ಲಾ ಸವಾಲುಗಳನ್ನ ಯಶಸ್ವಿಯಾಗಿ ಎದುರಿಸೋದಕ್ಕೆ ಅವಕಾಶಗಳು ಖಂಡಿತವಾಗಿಯೂ ಈ ವರ್ಷದಲ್ಲಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ರಿಂದ ಖಂಡಿತವಾಗ್ಲು ಆ ಒಂದು ಪ್ರಯತ್ನವನ್ನ ಮಾಡ್ಕೊಳ್ಳಿ ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ ಆ ಈ ಪರಿಹಾರಗಳನ್ನ ಮಾಡಿಕೊಳ್ಳಿ ದೈವ ಕೃಪೆಗೆ ನೀವು ಪಾತ್ರವಾಗ್ತೀರಿ ಖಂಡಿತ ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು ಜೊತೆಗೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರತಕ್ಕಂಥ ವಿಡಿಯೋವನ್ನು ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕ ಬಂಧುಗಳಿಗೆಲ್ಲರಿಗೂ ಧನ್ಯವಾದಗಳು